ನನಗೆ ಒಂದು ಕನ್ನಡ ಸಾಹಿತ್ಯದಲ್ಲಿದ್ದಂಥ ಒಂದು ಆಸಕ್ತಿ, ಕನ್ನಡ ಸಾಹಿತ್ಯದಲ್ಲಿ ಏನಾದರೂ ಒಂದಷ್ಟು ಬರಿಬೇಕು, ಮಾಡಬೇಕು, ಕವನಗಳು.
ಹ್ಮ್
ಇನ್ನೊಂದು ಈ ಹಾಳೆ ಮೇಲೆ ಯಾವಾಗ್ಲೂ ಗೀಚ್ತಾ ಹೋಗ್ತಾ ಇರ್ತಿದ್ದೆ.
ಹ್ಮ್ ಹ್ಮ್
ಅಂದ್ರೆ ಅಷ್ಟೇನು ಸ್ಪಷ್ಟವಾಗಿ ಏನು ಬರ್ದೇ ಇದ್ರು ಕೂಡ ಒಂದ್ ಸ್ವಲ್ಪ ಆ ರೀತಿಯ ಒಂದು ಹುಚ್ಚಿತ್ತು.
ಹ್ಮ್
ಆ ತದನಂತರ ಅದು ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡ್ತು. ಮಾಡಾದ್ಮೇಲೆ ನನ್ನ ಪೆನ್ ನೇಮನ್ನ ಆರದವಳ್ಳಿ, ನನ್ನ ಊರಿನ ಹೆಸರನ್ನ ಇಟ್ಕೊಂಡು ಆರದವಳ್ಳಿ ಮಹೇಶ್ ಅಂತೇಳಿ ನನ್ನ ಪೆನ್ ನೇಮ್ ಪ್ರಾರಂಭ ಮಾಡ್ತೀನಿ.
ವಾವ್ ವಾವ್
ಪ್ರಾರಂಭ ಮಾಡಿದ ನಂತರ ಪತ್ರಿಕೆಗಳಲ್ಲಿ ಆರ್ಟಿಕಲ್ಸ್ ಬರೆಯಕ್ಕೆ ಶುರು ಆಗ್ತೀನಿ.
ಹ್ಮ್
ಪ್ರಾರಂಭದಲ್ಲಿ ಜಿಲ್ಲಾ ಮಟ್ಟದ ಪತ್ರಿಕೆಗಳಿಗೆ ಬರಿತಾ ಇದ್ದೆ, ಆಮೇಲೆ ರಾಜ್ಯ ಮಟ್ಟದ ಪತ್ರಿಕೆಗಳಿಗೂ ಬರೆದೆ. ನನ್ನ ಕೆಲವು ಅಂದ್ರೆ ಸಂಪ್ರದಾಯದ ತೆರೆಯಿಂದ ಬನ್ನಿ, ಒಂದಷ್ಟು ಅಂತರ್ಪಟ, ಈಗ ಮದುವೆನಲ್ಲಿ ಅಂತರ್ಪಟ ಆಗ್ತಾರಲ್ಲ, ಸುಮ್ಮನೆ ಅದು ಆಡಂಬರದ್ದು ಇದಾಗಿದೆ ಹೊರತು ಈಗ ಅವಾಗ ಹಿಂದೆ ಎಲ್ಲ ಹೆಂಗಿತ್ತು ಅಂದ್ರೆ ಗಂಡು ಹೆಣ್ಣನ್ನ ನೋಡತಕ್ಕಂಥದ್ದು ಮದುವೆಯ ಮೊದಲನೇ ದಿವಸ ಅವತ್ತೇ.
ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಅಂತರ್ಪಟ ಆಗ್ತಕ್ಕಂಥದ್ದು ಒಂದು ಸಂಪ್ರದಾಯ ಇತ್ತು.
ಈಗ ಬರೀ ಅದು ಆಚರಣೆ ಆಗಿದೆ,
ಈಗ ಆಚರಣೆ ಆಯ್ತು. ಅದ್ರದ್ದು ಸಂಪ್ರದಾಯಗಳ ತೆರೆಯಿಂದ ಬನ್ನಿ ಅಂತೇಳಿ ಈಗ ವೈಚಾರಿಕವಾಗಿ ವೈಚಾರಿಕವಾದ ಲೇಖನಗಳು ಬಹಳಷ್ಟು ಬರ್ದೆ.
ವೈಚಾರಿಕವಾಗಿ
ಆ ಲೇಖನಗಳು ಪತ್ರಿಕೆಗಳಲ್ಲಿ ಪ್ರಕಟ ಆಯ್ತು. ಆ ಪ್ರಕಟ ಆಗಿದ್ದು ಅವಾಗ ಹೇಗಿತ್ತು ಅಂತಂದ್ರೆ, ಆಕಾಶವಾಣಿಯಲ್ಲಿ ಪತ್ರಿಕೆಗಳು ಬರ್ತಿದ್ದಂಥ ಆರ್ಟಿಕಲ್ ಮೇಲೆ ಆ ತುಂಬಾ ಚೆನ್ನಾಗಿದೆ ಅಂತಂದ್ರೆ ನಮ್ಮನ್ನು ಸೆಲೆಕ್ಟ್ ಮಾಡಿ ಆ ಕರೆಯೋರು ಅವಾಗ.
ಹ್ಮ್ ಹ್ಮ್ ಓಕೆ, ಓದೋಕೆ ಅದನ್ನ ಆ ಆಕಾಶವಾಣಿ ಹೇಳಕ್ಕೆ ಹೇಳಲಿಕ್ಕೆ
ಅದನ್ನ ಅದನ್ನ ಹೇಳಲಿಕ್ಕೆ ಹೇಳಲಿಕ್ಕೆ ಕರೆಯೋರು. ಅವಾಗ ಆಕಾಶವಾಣಿಗೂ ಆ ಕೆಲವು ಇದು ಆಯ್ತು, ಆ ಲೇಖನಗಳು.
ಹ್ಮ್
ಆಕಾಶವಾಣಿಲೂ ಅವಾಗ ನಾನು ಅವಾಗ ರೆಮ್ಯುನರೇಷನ್ನು ಎಪ್ಪತ್ತೈದು ರೂಪಾಯಿ ಕೊಡೋರು.
ಹ್ಮ್ ಆಗಿನ ಟೈಮಲ್ಲಿ ಎಪ್ಪತ್ತೈದು ರೂಪಾಯಿ.
ಇಲ್ಲಿಂದ ಇಲ್ಲಿಂದ ಭದ್ರಾವತಿಗೆ ನಾವು ಪ್ರಯಾಣ ಬೆಳೆಸ್ತಿದ್ದೆ.
ಓಕೆ.